ತುಂಬ ಜನ ಕೇಳ್ತಿರುವಂಥ ವಿಷಯ, ಈರುಳ್ಳಿ ರೇಟು ಜಾಸ್ತಿ ಆಗಲ್ವಾ, 3000 ರೂಪಾಯಿ ತನಕ ಯಾವಾಗ ಆಗತ್ತೆ, ಇನ್ನು ಎಷ್ಟು ದಿನ ಕಾಯಬೇಕು ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ಈರುಳ್ಳಿ ರೇಟು ಜಾಸ್ತಿ ಆಗಲ್ವಾ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಕಾಲ್ ಮಾಡಿನೂ ಕೇಳ್ತಾ ಇದ್ರಿ, ಇನ್ನು ಮುಂದೆ ಜಾಸ್ತಿ ಆಗತ್ತಾ ಅಂತಲೂ ಕೇಳ್ತಾ ಇದ್ರಿ. ಫಸ್ಟು ದಸರಾ ಹಬ್ಬ, ಆಮೇಲೆ ದೀಪಾವಳಿ ಹಬ್ಬ, ಪ್ರತಿಯೊಂದನ್ನು ನಾವು ನೋಡ್ತಾನೆ ಬಂದ್ವಿ. ಬಟ್ ಈರುಳ್ಳಿ ರೇಟೇನು ಜಾಸ್ತಿ ಆಗಿದ್ದರ ಥರ ಏನು ಕಂಡು ಬಂದಿಲ್ಲ. ಬಟ್ ಇವಾಗ ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಸೊ ಈ ವಿಷಯನ ನಾನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಿರೋಂಥದ್ದು. ವಾಟ್ಸಪ್ಪಲ್ಲಿ ನಾವು ಯಾವುದೇ ರೀತಿಯ ವಿಡಿಯೋಗಳನ್ನ ಹಾಕಿಲ್ಲ. ಯಶವಂತಪುರ ಮಾರ್ಕೆಟ್ ಬಗ್ಗೆ ವಾಟ್ಸಪ್ಪಲ್ಲಿ ಯಾವುದೇ ರೀತಿಯ ವಿಡಿಯೋಗಳನ್ನ ಹಾಕೋಕ್ಕಾಗಿಲ್ಲ. ಬಟ್ ನಾನು ನಿಮಗೆ ಇವತ್ತಿನ ದಿನದ ರೇಟನ್ನು ತಿಳಿಸ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಿರೋ ಅಂಥದ್ದು. ಪ್ರತಿಯೊಬ್ಬರು ಗಮನಕ್ಕೆ ಈ ವಿಡಿಯೋ ಬರಲಿ ಆ್ಯಂಡ್ ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಇವತ್ತು ಸಿಕ್ಕಾಪಟ್ಟೆ ರೇಟು ಜಾಸ್ತಿ ಆಗಿದೆ ಈರುಳ್ಳಿಗೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಅಥವಾ ತೆಂಗಿನಕಾಯಿ ಆಗಿರ್ಬೋದು, ಶುಂಠಿ ಆಗಿರಬಹುದು, ಎಲ್ಲದರ ಮೇಲೂ ರೇಟು ಜಾಸ್ತಿ ಆಗಿದೆ. ಸೊ ಯಾರೆಲ್ಲ ಯಶವಂತಪುರ ಮಾರ್ಕೆಟ್ಗೆ ತರಬೇಕು ಅಂತ ಹೇಳಿ ಕಾಯ್ತಾ ಇದ್ದೀರಲ್ವ, ಸೊ ನೀವು ಕೂಡ ತರಬಹುದು. ಯಾವುದೇ ಹಳ್ಳಿಲಿದ್ರೂ ಕೂಡ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಇವಾಗ ಎಲ್ಲದರ ಮೇಲೂ ರೇಟ್ ಜಾಸ್ತಿ ಆಗಿದೆ. ಸೊ ನೋಡ್ಕೊಳ್ಳಿ, ರೈತರು ಯಾರೆಲ್ಲ ತುಂಬ ದೂರದಿಂದ ಬರಬೇಕು ಅಂತಿದ್ದೀರಲ್ವ, ಬನ್ನಿ ತಗೊಬಂದು ಯಶವಂತಪುರ ಮಾರ್ಕೆಟ್ನಲ್ಲಿ ಮಾರಿ. ಯಶವಂತಪುರ ಅಂತ ಅಲ್ಲ, ದಾಸನಪುರ ಮಾರ್ಕೆಟ್ಗೂ ಕೂಡ ಬರಬಹುದು. ತೆಂಗಿನಕಾಯಿ ರೇಟ್ ಕೂಡ ಚೆನ್ನಾಗೇ ಇದೆ. ಸೊ ನೋಡ್ಕೊಳ್ಳಿ, ನಿಮಗೆ ಅನುಕೂಲ ತಕ್ಕ ಹಾಗೆ ಮಾಡಿ. ಆ್ಯಂಡ್ ಈರುಳ್ಳಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಇವತ್ತಿನ ದಿನ. ಸೊ ಈ ಮೊನ್ನೆ ಸಾಟರ್ಡೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಈರುಳ್ಳಿ ರೇಟು ಜಾಸ್ತಿ ಆಗಿರೋ ಅಂಥದ್ದು. ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನೋಡ್ತಾ ಹೋಗೋಣ. ಯಾಕಂದರೆ ವಿಡಿಯೋ ಹಾಕಿಲ್ಲ, ವಿಡಿಯೋ ಹಾಕಿದರೆ ನಿಮಗೆ ಕ್ಲಿಯರಾಗಿ ಮಾಹಿತಿ ಸಿಗೋದು. ಬಟ್ ವಿಡಿಯೋ ಹಾಕಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಹಾಕಿಲ್ಲ. ಸೊ ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟನ್ನು ಚೆಕ್ ಮಾಡ್ತಾ ಹೋಗೋಣ. ಆವಾಗ ನಮಗೊಂದು ಕ್ಲಾರಿಟಿ ಸಿಗತ್ತೆ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ, ಅದ್ರ ಜೊತೆಗೆ ನಿಮಗೆ ರೈತರಿಗೆ ಖುಷಿಯಾಗುವಂತಹ ವಿಷಯನ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾರಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು ಮತ್ತು ಅರೈವಲ್ಸ್ ಬಗ್ಗೆ ನೋಡ್ತಾ ಹೋಗೋಣ. ಈರುಳ್ಳಿ ಅರೈವಲ್ಸ್ ಬಗ್ಗೆ ನೋಡ್ತಾ ಹೋಗೋಣ. ಇವತ್ತಿನ ಡೇಟು 24/11/2025, ಅಂದರೆ ನವೆಂಬರ್ ಮಂತಲ್ಲಿ ಇವತ್ತಿನ ದಿನ ಸೋಮವಾರ. ಸೊ ನಿನ್ನೆ ಯಶವಂತಪುರ ಮಾರ್ಕೆಟಿಗೆ ರಜೆ ಇತ್ತು, ಇವತ್ತು ಎಂದಿನಂತೆ ಓಪನ್ ಇದೆ. ಸೊ ಇವತ್ತಿನ ಅರೈವಲ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆ್ಯಂಡ್ ರೇಟ್ ಕೂಡ ತುಂಬ ಜನ ಕಾಯ್ತಾ ಇದ್ದೀರಾ ಇವತ್ತಿನ ದಿನದ್ದು. ಸೊ ನೋಡೋಣ, ಇವತ್ತು ಅರೈವಲ್ಸ್ ಟೋಟಲ್ ಅರೈವಲ್ಸು 67,971 ಬ್ಯಾಗ್ಸ್ ಬಂದಿದೆ, 335 ಬ್ಯಾಗ್ಸ್ ಬಂದಿದೆ. ಸೊ ಸಾರಿ 335 ವೆಹಿಕಲ್ಸ್ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ 50,000 ಬ್ಯಾಗ್ಸು ನಮ್ಮ ಕರ್ನಾಟಕ ಕಡೆಯಿಂದ ಬಂದಿದೆ, ನಿನ್ನ 50,000 ಬ್ಯಾಗ್ಸು ಮಹಾರಾಷ್ಟ್ರ ಕಡೆಯಿಂದ ಬಂದಿರುತ್ತೆ. ಆ್ಯಂಡ್ ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಆನಿಯನ್ ಬಂದಿರೋದು 50%, ಉಳಿದಿರುವಂತಹ 50% ಡ್ಯಾಮೇಜು ಮತ್ತು ಆವ್ರೇಜು ಈ ಕ್ವಾಲಿಟಿಯಲ್ಲಿ ಇರುತ್ತೆ. ಸೊ ನೋಡ್ಕೊಳ್ಳಿ, ಇವಾಗ ನಾವು ನಮ್ಮ ಕರ್ನಾಟಕದ ಆನಿಯನ್ ಬಗ್ಗೆ ನೋಡೋದಾದರೆ, ಚಿತ್ರದುರ್ಗ ಏರಿಯಾ ಕಡೆಯಿಂದ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿದೆ ಇವತ್ತು. ಅದ್ರ ಜೊತೆಗೆ ಇವತ್ತು ಅದರಲ್ಲಿ ಮುಕ್ಕಾಲು ಸೈಜಲ್ಲಿ ಏನು ರೇಟ್ ಹೋಗಿದೆ ಅಂತ ಹೇಳಿ ನಾವಿವಾಗ ನೋಡೋದಾದರೆ, 2000 ರೂಪಾಯಿಂದ 3000 ರೂಪಾಯಿ ತನಕ ಹೋಗಿದೆ. ಸೊ ಇದು ಮೇಯ್ನು ಇಂಪಾರ್ಟೆಂಟ್ ಆಗುತ್ತೆ. ಮುಕ್ಕಾಲು ಸೈಜಲ್ಲಿ ಇರುವಂತಹ ನಮ್ಮ ಕರ್ನಾಟಕದ ಈರುಳ್ಳಿಗೆ 2000 ರೂಪಾಯಿಯಿಂದ 3000 ರೂಪಾಯಿ ತನಕ ಹೋಗಿದೆ. ಒಂದು ಕ್ವಿಂಟಲ್ಗೆ ಯಾವಾಗ 3000 ರೂಪಾಯಿ ಆಗತ್ತೆ ಅಂತ ಹೇಳಿಬಿಟ್ಟು ತುಂಬ ಜನ ಕಾಯ್ತಾ ಇದ್ರಿ. ಇವತ್ತು ಸಡನ್ನಾಗಿ, ನಿನ್ನೆ ಸ್ಯಾಟರ್ಡೆಗೆ ಕಂಪೇರ್ ಮಾಡಿದ್ರೆ ಸಡನ್ನಾಗಿ ನಿಮಗೆ ಇವತ್ತು ರೇಟು ಜಾಸ್ತಿ ಆಗಿರೋವಂಥದ್ದು. 3000 ರೂಪಾಯಿ ತನಕನೂ ನಮ್ಮ ಕರ್ನಾಟಕದ ಈರುಳ್ಳಿ ಟಾಪ್ ರೇಟ್ ಹೋಗ್ತಾ ಇದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಆದಷ್ಟು ಬೇಗ ಯಶವಂತಪುರ ಮಾರ್ಕೆಟ್ಗೆ ತಂದು ವ್ಯಾಪಾರ ಮಾಡಿ, ಯಾಕಂದರೆ ರೇಟು ಚೆನ್ನಾಗಿದೆ. ಆ್ಯಂಡ್ ಇವಾಗ ನಾವು ಮುಕ್ಕಾಲು ಸೈಜಲ್ಲಿ ನೋಡೋದಾದರೆ 1500 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಹಾಗೆ ಗೋಲ್ಟಾ 1000 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 500 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 100 ರೂಪಾಯಿಂದ 300 ರೂಪಾಯಿ ತನಕ ಹೋಗ್ತಾ ಇದೆ. ಹಾಗೆಯೇ ಮಿಕ್ಸು, ಆವ್ರೇಜು, ಡ್ಯಾಮೇಜು ತಂದಿರುವಂಥದ್ದಕ್ಕೆ 100 ರೂಪಾಯಿಂದ 1200 ರೂಪಾಯಿ ತನಕ ಹೋಗ್ತಾ ಇದೆ. ಸೊ ಇದರಲ್ಲಿ ನೀವು ಮೇಯ್ನಾಗಿ ಗಮನಿಸಬೇಕಾಗಿರೋದು, ನಮ್ಮ ಕರ್ನಾಟಕದ ಈರುಳ್ಳಿಗೆ 2000 ರೂಪಾಯಿಂದ 3000 ರೂಪಾಯಿ ತನಕನೂ ಟಾಪ್ ರೇಟ್ ಹೋಗ್ತಾ ಇದೆ. ಸೊ ಯಾರೆಲ್ಲ ರೈತರು ಬೆಳೆದು ವೆಯ್ಟ್ ಮಾಡ್ತಾ ಇದ್ದೀರಾ ಅಥವಾ ಸ್ಟೋರ್ ಮಾಡಿ ಇಟ್ಟಿದ್ದೀರಾ, ನೀವೆಲ್ಲರೂ ತಗೊಬಂದು ಮಾರಬೇಕಾಗತ್ತೆ. ಯಾಕಂದರೆ ಇವಾಗ ರೇಟ್ ಜಾಸ್ತಿ ಆಗಿದೆ, ಇನ್ನು ಎಷ್ಟು ದಿನ ಇದೇ ರೇಟಲ್ಲೇ ಇರತ್ತೆ ಅಂತ ಗೊತ್ತಿಲ್ಲ. ಸೊ ನೀವು ನಾಳೆನೂ ರೇಟ್ ಚೆಕ್ ಮಾಡಬೇಕಾಗತ್ತೆ. ಡೈಲಿ ವೀಡಿಯೋಗಳನ್ನ ನೋಡಿ, ಸೊ ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇವತ್ತಿನ ದಿನದ ರೇಟು ನೀವಂತೂ ಕೇಳಿ ಖುಷಿ ಪಟ್ಟಿರ್ತೀರಾ ಅಂತ ಹೇಳಿ ಭಾವಿಸ್ತೀನಿ. ನಮ್ಮ ಕರ್ನಾಟಕದ ಈರುಳ್ಳಿಗೆ ರೇಟ್ ಜಾಸ್ತಿ ಆಗಿದೆ ಟೋಟಲಾಗಿ ಹೇಳಬೇಕು ಅಂದರೆ. ಮುಕ್ಕಾಲು ಸೈಜಲ್ಲೇ 3000 ರೂಪಾಯಿ ತನಕ ಹೋಗ್ತಿದೆ. ಅದಕ್ಕೂ ಬೆಸ್ಟ್ ಕ್ವಾಲಿಟಿ ತಂದಲ್ಲಿ ರೇಟ್ ಜಾಸ್ತಿನೇ ಸಿಗತ್ತಂತಲೇ ಹೇಳ್ಬೋದು. ಈಗ ನಾವು ಮಹಾರಾಷ್ಟ್ರ ಆನಿಯನ್ಗೆ ನೋಡೋದಾದರೆ 1 to 2 ಲಾಟ್ಗೆ 2200 ರೂಪಾಯಿಂದ 2300 ರೂಪಾಯಿ ತನಕ ಹೋಗ್ತಾ ಇದೆ. ಬಿಗ್ ಸೈಜಲ್ಲಿ ಇರುವಂಥದ್ದಕ್ಕೆ 1800 ರೂಪಾಯಿಂದ 2200 ರೂಪಾಯಿ ತನಕ ಹೋಗ್ತಾ ಇದೆ. ಮುಕ್ಕಾಲು 1500 ರೂಪಾಯಿಂದ 1800 ರೂಪಾಯಿ ತನಕ ಹೋಗ್ತಿದೆ. ಮೀಡಿಯಮು 1000 ರೂಪಾಯಿಂದ 1400 ರೂಪಾಯಿ ತನಕ ಹೋಗ್ತಿದೆ. ಹಾಗೆಯೇ ಬಿಸ್ಕೆಟ್ ಕಲರ್ಗೆ 1000 ರೂಪಾಯಿಂದ 1500 ರೂಪಾಯಿ ತನಕ ಹೋಗ್ತಿದೆ. ಹಾಗೆ ಚಾಕ್ಲೇಟ್ ಕಲರ್ಗೆ 500 ರೂಪಾಯಿಂದ 1000 ರೂಪಾಯಿ ತನಕ ಹೋಗ್ತಿದೆ. ಗೋಲ್ಟಾ 200 ರೂಪಾಯಿಂದ 300 ರೂಪಾಯಿ ತನಕ ಹೋಗ್ತಿದೆ. ಗೋಲ್ಟಿ 100 ರೂಪಾಯಿಂದ 200 ರೂಪಾಯಿ ತನಕ ಹೋಗ್ತಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಇನ್ನು 200 ರೂಪಾಯಿಂದ 500 ರೂಪಾಯಿ ತನಕ ಹೋಗ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ಮಹಾರಾಷ್ಟ್ರ onion rate. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಮಹಾರಾಷ್ಟ್ರ ಆನಿಯನ್ಗೂ ಮತ್ತು ನಮ್ಮ ಕರ್ನಾಟಕದ ಆನಿಯನ್ಗೂ ಕಂಪೇರ್ ಮಾಡಿದ್ರೆ ತುಂಬಾ ವ್ಯತ್ಯಾಸ ಇದೆ. ಇಷ್ಟು ದಿನ ಮಹಾರಾಷ್ಟ್ರ ಆನಿಯನ್ಗೆ ರೇಟು ಸ್ವಲ್ಪನಾರು ಜಾಸ್ತಿ ಇರ್ತಿತ್ತು, ಬಟ್ ಇವಾಗ ಕರ್ನಾಟಕದ ಆನಿಯನ್ಗೆ ರೇಟ್ ಜಾಸ್ತಿ ಇದೆ. ಮಹಾರಾಷ್ಟ್ರ ಆನಿಯನ್ ಕಡೆಯಿಂದ ಅಷ್ಟೊಂದೇನು ರೇಟ್ ಇಲ್ಲ. 23 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ನಮ್ಮದು 30 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. 23 ರೂಪಾಯಿಯಲ್ಲಿ ನೀವೇ ಲೆಕ್ಕ ಹಾಕಿ, 30 ರೂಪಾಯಿಯಲ್ಲಿ ನೀವೇ ನೋಡಿ. ಆ್ಯಂಡ್ 30 ರೂಪಾಯಿ ಬಂದುಬಿಟ್ಟು ನಮ್ಮದು ಮುಕ್ಕಾಲು ಸೈಜಲ್ಲೇ ಇರುವಂತಹ ಈರುಳ್ಳಿಗೆ. ಅದೇ ಓವರ್ ಬಿಗ್ ಸೈಜಲ್ಲಿ ತಂದಲ್ಲಿ ರೇಟ್ ಚೆನ್ನಾಗೇ ಸಿಗತ್ತೆ. ಸೊ ಇದನ್ನೆಲ್ಲ ಗಮನಿಸ್ಕೊಳ್ಳಿ. ರೇಟು ಇವತ್ತು ಜಾಸ್ತಿ ಆಗಿದೆ. 1 ಕೆಜಿ ಈರುಳ್ಳಿಗೆ 30 ರೂಪಾಯಿ ತನಕ ರೇಟ್ ನಡೀತಾ ಇದೆ. ಸೊ ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರನ ಮಾಡಿ. 30 ರೂಪಾಯಿ ಅಂದರೆ ಒಂದು ಕ್ವಿಂಟಲ್ಗೆ 3000 ರೂಪಾಯಿ ಆಗುತ್ತೆ. ಸೊ ಇದಿಷ್ಟು ನಾವೇನು ಇವಾಗ ರೇಟು ತಿಳಿಸ್ತಾ ಇದ್ದೀವಲ್ವ, ಅದು ನಿಮಗೆ ಒಂದು ಕ್ವಿಂಟಲ್ಗೆ ಏನು ರೇಟ್ ಆಗತ್ತೆ ಅಂತ ಹೇಳಿ ನಿಮಗೆ ನಾನು ತಿಳಿಸ್ತಾ ಇರೋಂಥದ್ದು. ಇದನ್ನು ಕಮೆಂಟ್ ಮೂಲಕ ಒಬ್ಬರು ಕೇಳಿದ್ರಿ, ಮೇಡಮ್ ಒಂದು ಕ್ವಿಂಟಲ್ಗೆ ಅಥವಾ ಒಂದು ಪ್ಯಾಕೆಟ್ ರೇಟ್ ಹೇಳ್ತಾ ಇದ್ದೀರಾ, ಏನು 50 ಕೆಜಿಯ ಬ್ಯಾಗಿಗೆ ಹೇಳ್ತಾ ಇದ್ದೀರಾ, ಏನಂತಾನೆ ಗೊತ್ತಾಗ್ತಾ ಇಲ್ಲ ಅಂತ. ಸರ್, ನಾವು ಯೂಟ್ಯೂಬಲ್ಲಿ ತಿಳಿಸ್ತಾ ಇರೋಂಥದ್ದು, ನಾವು ವೀಡಿಯೋ ಹಾಕಿ ಅಮೌಂಟನ್ನು ಹೇಳ್ತೀವಲ್ವ, ಅದು 1 ಕೆಜಿ ಎಷ್ಟು ರೇಟ್ ಹೋಗುತ್ತೆ ಮತ್ತು ಒಂದು ಕ್ವಿಂಟಲ್ಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ವಿಡಿಯೋ ಹಾಕಿ ನಾವು ಹೇಳೋದ್ರಲ್ಲಿ ನಾವು ತಿಳಿಸ್ಕೊಡ್ತೀನಿ. ಬಟ್ ಇವತ್ತು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಗಳನ್ನ ಹಾಕಿಲ್ಲ. ಇವತ್ತು ಟೋಟಲಾಗಿ ಒಂದು ಕ್ವಿಂಟಲ್ಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ನೀವು ಇವತ್ತಿನ ದಿನ ಟಾಪ್ ರೇಟು ನೀವು ಕೆಜಿ ಲೆಕ್ಕದಲ್ಲಿ ನೋಡೋದಾದರೆ 20 ರೂಪಾಯಿಂದ 30 ರೂಪಾಯಿ ತನಕ ಈರುಳ್ಳಿಗೆ, ನಮ್ಮ ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟ್ ನಡೀತಾ ಇದೆ. ಸೊ ಈ ವಿಡಿಯೋನ ನೀವೆಲ್ಲರೂ ಗಮನಿಸಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಆ್ಯಂಡ್ ರೇಟ್ ಕೂಡ ಜಾಸ್ತಿ ಆಗಿದೆ ಇವತ್ತಿನ ದಿನ. ಸೊ ಎಲ್ಲರೂ ಈ ವಿಡಿಯೋನ ನೋಡಿ ಆ್ಯಂಡ್ ಅದು ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇವತ್ತು ಒಳ್ಳೆ ರೀತಿಯ ಮಾಹಿತಿನ ಕೊಟ್ಟಿದ್ದೀನಿ ಅಂತ ಹೇಳಿ ಭಾವಿಸ್ತೀನಿ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾಳೆ ಬೇರೆ ವಿಡಿಯೋದೊಂದಿಗೆ ಸಿಗ್ತೀನಿ. ಅಂದರೆ ನಾಳೆ ರೇಟು ಜಾಸ್ತಿ ಆಗತ್ತಾ ಆಗಲ್ವಾ ಅಂತ ಹೇಳಿ ನಾವು ಕಾದು ನೋಡಬೇಕಾಗತ್ತೆ. ಇವತ್ತಿನ ದಿನ ಟಾಪ್ ರೇಟ್ 30 ರೂಪಾಯಿಗೆ ಹೋಗಿದೆ. ನಾಳೆ ಕಡಿಮೆ ಆಗತ್ತಾ ಅಥವಾ ಜಾಸ್ತಿ ಆಗತ್ತಾ ಅಂತ ಹೇಳಿ ವೆಯ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ವಿಡಿಯೋ ನೋಡಿದವರು ಅಥವಾ ರೇಟ್ ಜಾಸ್ತಿ ಆಗಿದೆ ಅಂತ ಗೊತ್ತಾದವ್ರು ಎಲ್ಲರೂ ತೊಗೊಂಡು ಬರ್ತಾರೆ. ಅರೈವಲ್ಸ್ ಎಲ್ಲಾದರೂ ಜಾಸ್ತಿನೂ ಬರುವಂಥ ಚಾನ್ಸಸ್ ಇದೆ. ಯಾಕಂದರೆ ರೇಟ್ ಜಾಸ್ತಿ ಇದೆ ಅಲ್ವಾ, ಅರೈವಲ್ಸ್ ಕೂಡ ಬರುವಂತಹ ಚಾನ್ಸಸ್ ಇದೆ. ನಾಳೆ ಅರೈವಲ್ಸ್ನು ಚೆಕ್ ಮಾಡಬೇಕಾಗತ್ತೆ, ರೇಟನ್ನು ಚೆಕ್ ಮಾಡಬೇಕಾಗತ್ತೆ. ನಾಳೆ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿರುವಂತಹ ಅಪ್ಡೇಟ್ ಸಿಗತ್ತೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾಳೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.